ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 17. ಲೇಖಕರು ಕೈಸರ್ ಜಹಾ. ಚಾಂದಿನಿಯು ತನ್ನ ತಾಯಿಯ ಮನೆಗೆ ಹೋಗಿ ಬುಕ್ಸ್ ಎಲ್ಲವನ್ನು ತಗೊಂಡು ಬರುವುದಾಗಿ ಹೇಳುತ್ತಾಳೆ. ಪ್ರತೀಕ್ಗೆ ಇದು ಹೊಸ ವಿಷಯವಾಗಿರುತ್ತೆ. ಸರಿ ಚಾಂದಿನಿ, ಹೋಗುವಿಯಂತೆ, ಇನ್ನೊಂದು 2 ದಿನ ಎಂದು ತನ್ನ ತಾಯಿಯನ್ನು ನೋಡಿ ಹೇಳಿದನು ಪ್ರತೀಕ್. ಇಲ್ಲ ಪ್ರತೀಕ್, ಆಗಲ್ಲ, ನನ್ನನ್ನು ಮಮ್ಮಿ ಮನೆಗೆ ಬಿಡಿ, ಸಂಜೆ ಪಿಕ್ ಮಾಡಿ ಎಂದು ಹೇಳಿದಾಗ ಶರ್ಮಿಳಾ, ನೋಡು ಚಾಂದಿನಿ, ನೀನು ಕಾಲೇಜು ಹೋಗಬೇಕು ಅಂದರೆ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸಗಳನ್ನು ಮಾಡಿ ಹೋಗಬೇಕು. ಅದು ಬಿಟ್ಟು ಹೀಗೆ 9 ಗಂಟೆಗೆ ಎದ್ದು ತಿಂಡಿ ತಿಂದು ಹೋಗೋದಲ್ಲ ಎಂದಾಗ, ಹೌದು, ಮನೆ ಸೊಸೆ ಬೇಗ ಎದ್ದು ಎಲ್ಲ ಕೆಲಸ ಮಾಡಿದ್ದರೇನೆ ಅವಳನ್ನು ಒಳ್ಳೆಯ ಸೊಸೆ ಎನ್ನುವುದು. ಅದು ಬಿಟ್ಟು ಹೀಗೆ ಬರೀ ತಿಂಡಿ ತಿನ್ನೋಕೆ ಅಲ್ಲ ಬರೋದು ಎಂದು ಸರಿತಾರವರು ಹೇಳುತ್ತಾರೆ. ತಿಂಡಿ ತಿನ್ನುತ್ತಿದ್ದವಳು ಹಾಗೆಯೇ ಅರ್ಧದಲ್ಲಿ ತಿಂಡಿಯನ್ನು ಬಿಟ್ಟು, ಹಾಗಿದ್ದರೆ ನಿಮ್ಮ ಮಗಳನ್ನು ಏನಂತ ಕರೀತಾರೆ? ಯಾಕೆ ಕೇಳಿದೆ ಅಂದರೆ ನಿಮ್ಮ ಮಗಳು ಹಾಗೇನೆ ಅಲ್ಲವೇ, ಬರೀ ತಿಂಡಿ ತಿನ್ನೋಕೆ ಬರೋದು. ನಾನು ಮಮ್ಮಿ ಮನೆಯಲ್ಲಿ ತಿಂಡಿ ತಿನ್ನುತ್ತೀನಿ ಎಂದು ಹೇಳಿದವಳು ಪ್ರತೀಕ್ನ ಹೊರಗಡೆ ಕಾಯುತ್ತಾ ಇರುತ್ತೀನಿ ಎಂದು ಕೈ ತೊಳೆದವಳು ಹೊರ ಹೋಗುವಳು. ಇಷ್ಟು ಹೊತ್ತು ಸುಮ್ಮನಿದ್ದ ಜಯದೇವರವರು, ನಿಮ್ಮ ಹೆಂಗಸರ ವಿಷಯಗಳಲ್ಲಿ ತಲೆ ಹಾಕಬಾರದು ಅಂತ ಇದ್ದರೆ ನಿಮ್ಮದು ಏನು ಅದು ದಿನಾಲು? ಸರಿತಾ, ನಿನಗೆ ಸುಮ್ಮನೆ ಇರೋಕೆ ಆಗಲ್ಲವಾ? ಶರ್ಮಿಳಾ, ನೀನು ಚಾಂದಿನಿ ಜೊತೆ ಸ್ವಲ್ಪ ಸಲುಗೆಯಿಂದ ಇರೋದು ಕಲಿ, ಅದು ಬಿಟ್ಟು ಯಾವಾಗಲೂ ಸ್ಟ್ರಿಕ್ಟಾಗಿ ಮಾಡಿದರೆ ಹೇಗೆ? ಮತ್ತೆ ಪ್ರತೀಕ್, ನೀನು ಅವಳಿಗೆ ನಿಧಾನವಾಗಿ ಎಲ್ಲವನ್ನೂ ಹೇಳಿಕೊಡು ಎಂದು ಹೇಳುವರು. ಸರಿ ಡ್ಯಾಡಿ ಎಂದು ಹೇಳಿದವನು ತನ್ನ ತಾಯಿಗೆ ಹೇಳಿ ಅಲ್ಲಿಂದ ಹೋಗುವನು. ಅವರು ಹೋದ ನಂತರ ಸರಿತಾ ತನ್ನ ಅಣ್ಣನ ಬಳಿ ಸೀಮಾ ಕೆಲಸದ ವಿಚಾರ ಮಾತನಾಡುವರು. ತನ್ನ ಗೆಳೆಯನ ಬಳಿ ಹೋಗುತ್ತಿದ್ದ ಆರ್ಯನ್ ಕೆಫೆಯಲ್ಲಿ ಕಾವ್ಯ ಮತ್ತು ಅವನ ಜೊತೆ ಇದ್ದ ಹುಡುಗನನ್ನು ನೋಡಿ ಆಶ್ಚರ್ಯಗೊಳ್ಳುವನು. ಕೆಫೆಯಿಂದ ಹೊರಡುವಾಗ ರೋಡಿನ ಸೈಡಿನಲ್ಲಿದ್ದ ಆರ್ಯನ್ನನ್ನು ನೋಡಿದ ಕಾವ್ಯ ನೋಡದ ಹಾಗೆ ಆ ವ್ಯಕ್ತಿಯ ಜೊತೆ ಅಲ್ಲಿಂದ ಹೋಗುವಳು. ಕಾವ್ಯಾಳ ವರ್ತನೆ ಆರ್ಯನ್ನಿಗೆ ಸ್ವಲ್ಪವೂ ಹಿಡಿಸುವುದಿಲ್ಲ. ಕಾವ್ಯ ತನಗೆ ಅವಮಾನ ಮಾಡಿದಳು ಎಂದು ಸಿಟ್ಟಾಗಿ ಅಲ್ಲಿಂದ ಹೋಗುವನು. ಕಾವ್ಯಾಳ ಜೊತೆ ಇದ್ದ ವ್ಯಕ್ತಿ ಯಾರಾಗಿರಬಹುದು? ಕಾವ್ಯಾಳ ಮುಂದಿನ ನಡೆ ಏನಾಗಿರಬಹುದು? ಸಿಟ್ಟಿನಲ್ಲಿದ್ದ ಆರ್ಯನ್ ತನ್ನ ಗೆಳೆಯ ನಿಖಿಲ್ ಬಳಿ ಹೋಗುವನು.
ಯಾಕೋ ಏನಾಯಿತು ನಿನಗೆ, ಹೀಗೆ ಮುಖ ದಪ್ಪ ಮಾಡಿಕೊಂಡು ಬಂದಿದ್ದೀಯ? ಎಷ್ಟು ಕೊಬ್ಬು ತೋರಿಸುತ್ತಾಳೆ ಗೊತ್ತಾ? ಅದ್ಯಾವನೋ ಜೊತೆ ಕೆಫೆಯಿಂದ ಹೋದಳು. ನನ್ನನ್ನು ನೋಡಿದರೂನು ನೋಡದ ಹಾಗೆ ಹೋದಳು ಕಣೋ. ಯಾರೋ, ಯಾರ ಬಗ್ಗೆ ಮಾತನಾಡುತ್ತಿದ್ದೀಯ ನೀನು? ಇನ್ನು ಯಾರಪ್ಪ, ದೊಡ್ಡವರು ಕಟ್ಟಿದ್ದಾರಲ್ಲ ನನ್ನ ತಲೆಗೆ, ಅವಳೇ ಕಾವ್ಯ. ನಿನ್ನ ಹೆಂಡತಿ ಬಗ್ಗೆ ಮಾತನಾಡುತ್ತಾ ಇದ್ದೀಯಾ ಅನ್ನು. ಹೋಗಲಿ ಬಿಡು, ನೀನು ಮನೆಯಲ್ಲಿನೇ ಅವಳ ಜೊತೆ ಸರಿಯಾಗಿ ಮಾತನಾಡಲ್ಲ ಅಂದ ಮೇಲೆ ಹೊರಗಡೆ ಮಾತಾಡ್ಸಲ್ಲ ಅಂತ ಸುಮ್ಮನೆ ಹೋಗಿರಬೇಕು. ಹಾಗೇನಿಲ್ಲ, ದುಡೀತಿದ್ದೀನಿ ಅಂತ ಕೊಬ್ಬು. ಅದು ಅಲ್ಲದೆ ಯಾವನೋ ಜೊತೆ ಕೆಫೆನಲ್ಲಿ ಬೇರೆ ಇದ್ದಳು. ಕೆಲಸಕ್ಕೆ ಹೋಗ್ತೀನಿ ಅಂತ ನನಗೆ ಹೇಳೇ ಇಲ್ಲ. ಬೆಳಗ್ಗೆ ಎದ್ದು ನೋಡಿದರೆ ಮನೆಯಲ್ಲಿ ಇರಲಿಲ್ಲ. ಅಮ್ಮನೊಂದಿಗೆ ಹೇಳಿ ಹೋಗಿದ್ದಾಳೆ. ಯಾಕೆ ಮಾತು ಮಾತಿಗೆ ಕೊಬ್ಬು ಅಂತೀಯ? ನೀನು ಸ್ವಲ್ಪ ಸಿಟ್ಟು ಕಡಿಮೆ ಮಾಡಿಕೊಂಡು ಆರಾಮಾಗಿ ಮಾತಾಡು. ಮತ್ತೆ ನಿನ್ನ ಕೆಲಸದ ವಿಷಯ ಏನಾಯಿತು? ಏನು ಹೇಳಲಿ, ಎಲ್ಲಿಯೂ ಕೆಲಸ ಸಿಗುತ್ತಿಲ್ಲ ಕಣೋ. ನನ್ನ ಒಬ್ಬ ಒಳ್ಳೆಯ ಫ್ರೆಂಡ್ ಇದ್ದಾನೆ. ಅವನು ಟೂರಿಸ್ಟ್ ಟ್ರಾವೆಲ್ಸ್ ಏಜೆನ್ಸಿ ಓಪನ್ ಮಾಡುತ್ತಿದ್ದಾನೆ. ನನಗೆ ಮಾಡು, ಚೆನ್ನಾಗಿ ಲಾಭ ಬರುತ್ತೆ ಎಂದು ಹೇಳಿದ. ಆದರೆ ನನ್ನ ಹತ್ತಿರ ಈಗ ದುಡ್ಡು ಇಲ್ಲ ಕಣೋ. ನೋಡು, ನೀನು ಏನಾದರೂ ಇನ್ವೆಸ್ಟ್ ಮಾಡೋದಿದ್ದರೆ ಎಂದು ನಿಖಿಲ್ ಹೇಳಿದನು. ಚೆನ್ನಾಗಿ ಹೇಳ್ತಿದ್ದೀಯ ಕಣೋ, ನನ್ನ ಖರ್ಚಿಗೆ ನನ್ನ ಹತ್ತಿರ ರೂಪಾಯಿ ಇರಲ್ಲ, ದಿನವೂ ಅಮ್ಮನೇ ಕೊಡೋದು. ನೀನು ನೋಡಿದರೆ ಇನ್ವೆಸ್ಟ್ ಮಾಡು ಅಂತಿದ್ದೀಯಲ್ಲ. ನೋಡು, ನಿಮ್ಮ ಅಪ್ಪನ ಹತ್ತಿರ ಮಾತನಾಡು, ಏನಾದರೂ ವ್ಯವಸ್ಥೆ ಮಾಡುತ್ತಾರೆ. ಕೆಲಸ ಮಾಡುತ್ತೀಯ ಅಂದ ಮೇಲೆ ಮಾಡಲ್ವಾ ಹೇಳು? ನೋಡೋಣ, ಮಾತನಾಡುತ್ತೇನೆ ಎಂದು ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತನಾಡುತ್ತಾ ಕೂರುವರು. ಕಾರಿನಲ್ಲಿ ಹೋಗುತ್ತಿದ್ದ ಪ್ರತೀಕ್, ಚಾಂದಿನಿ ನೀನು ಕಾಲೇಜು ಹೋಗುತ್ತೀನಿ ಅಂತ ನನಗೆ ಹೇಳಲೇ ಇಲ್ಲವಲ್ಲ ಎಂದು ಕೇಳಿದಾಗ ಪ್ರತೀಕ್, ಅದರಲ್ಲಿ ಹೇಳೋದು ಏನು ಬಂತು, ನಿಮಗೂ ಗೊತ್ತಲ್ವಾ ನಾನು BCom second year ಓದುತ್ತಾ ಇದ್ದೀನಿ ಅಂತ. ಈಗ ಎಕ್ಸಾಮ್ ಇದೆ, ಅದಕ್ಕೆ ಕಾಲೇಜಿಗೆ ಹೋಗೋಣ ಅಂತ ಹೇಳುವಳು. ಚಾಂದಿನಿ, ನಾನೇನು ಬೇಡ ಅಂತ ಹೇಳಲಿಲ್ಲ, ಆದರೆ ನೀನು ಈ ರೀತಿ ಎಲ್ಲರ ಮುಂದೆ ಸಡನ್ನಾಗಿ ಹೇಳಿದರೆ ಹೇಗೆ ರಿಯಾಕ್ಟ್ ಮಾಡಲಿ ಹೇಳು ನಾನು? ಎಲ್ಲರ ಮುಂದೆ ಹೇಳುವುದಕ್ಕಿಂತ ಮೊದಲು ನೀನು ನನ್ನ ಹತ್ತಿರ ಹೇಳಬೇಕಿತ್ತು. ಓ ಕಮಾನ್ ಪ್ರತೀಕ್, ಎಲ್ಲ ಯಾವಾಗಲೂ ಹೇಳಿ ಮಾಡು ಅಂದರೆ ಹೇಗೆ ಎಂದು ಜೋರಾಗಿ ರೇಗಿದಳು.
ಹೇಳಬೇಕು ಚಾಂದಿನಿ ಅಷ್ಟೇ. ಇಳಿ, ಮನೆ ಬಂತು, ಸಂಜೆ ನಾನು ಬರಲ್ಲ, ನೀನೇ ಬಾ ಎಂದು ಹೇಳಿ ಕಾರನ್ನು ತಿರುಗಿಸಿಕೊಂಡು ಹೋಗುವನು. ಏನಾಗಿದೆ ಇವರಿಗೆ, ಇಷ್ಟಕ್ಕೆ ಸಿಟ್ಟು ಮಾಡಿಕೊಂಡು ಹೋದರಲ್ಲ ಎಂದು ತನ್ನಲ್ಲೇ ಹೇಳಿಕೊಂಡವಳು ಒಳ ನಡೆಯುವಳು. ತಮ್ಮ ಮಗಳನ್ನು ಬರಮಾಡಿಕೊಂಡ ಸಂಗೀತ ತಿಂಡಿ ತಿನ್ನಲು ಹೇಳಿ ಸ್ವಲ್ಪ ಬುದ್ಧಿವಾದವನ್ನು ಹೇಳುವರು. ಬೆಳಗ್ಗೆ ಗಂಡನ ಮನೆಯಲ್ಲಿ ಮಾತುಗಳು, ಪ್ರತೀಕನ ಸಿಟ್ಟು, ಈಗ ತಾಯಿಯ ಬುದ್ಧಿವಾದ ಕೇಳಿಸಿಕೊಂಡು ಸಾಕಾದವಳು ತನ್ನ ಕಾಲೇಜು ಬಳಿ ಹೋಗುತ್ತೇನೆಂದು ಹೇಳಿ ಹೋಗುವಳು. ಸಂಜೆ ಕೆಲಸ ಮುಗಿಸಿದ ಕಾವ್ಯ ತನ್ನ ತಾಯಿಯ ಮನೆಗೆ ಹೋಗುವಳು. ತನ್ನ ತಂದೆ ತಾಯಿಗೆ ಮೊದಲೇ ಕರೆ ಮಾಡಿ ತಾನು ಬರುತ್ತೇನೆ ಎಂದು ಹೇಳಿದ್ದರಿಂದ ಮನೋಹರ್ ರವರು ಸಹ ಬೇಗನೆ ಬಂದಿರುವರು. ಅಪ್ಪ ಅಮ್ಮ ಎಂದು ಬಂದವಳು ಇಬ್ಬರನ್ನೂ ಲಘುವಾಗಿ ಅಪ್ಪುವಳು. ಸಂಗೀತ ಟೀ ಮಾಡಿಕೊಂಡು ಬರುತ್ತೇನೆಂದು ಒಳ ಹೋಗುವರು. ಕಾವ್ಯ, ಆಫೀಸ್ ಮನೆ ಎಲ್ಲ ಹೇಗೆ ಮ್ಯಾನೇಜ್ ಮಾಡುತ್ತೀಯಾ? ಆಗುತ್ತಾ ಮಗಳೇ ಎಂದು ಕೇಳಿದಾಗ, ಯಾಕೆ ಆಗಲ್ಲ ಅಪ್ಪ, ಹೇಗೋ ಬೆಳಿಗ್ಗೆ ಬೇಗ ಎದ್ದೇಳ್ತೀನಿ, ಆದಷ್ಟು ಕೆಲಸ ಮಾಡಿ ಹೋಗುತ್ತೇನೆ, ಮತ್ತೆ ಸಂಜೆ ಮಾಡಿಕೊಳ್ಳುತ್ತೇನೆ. ಮತ್ತೆ ಆರ್ಯನ್ ನಿನ್ನ ಜೊತೆ ಹೇಗಿದ್ದಾರಮ್ಮ ಎಂದು ಮನೋಹರ್ ರವರು ಕೇಳಿದಾಗ ಇರುವ ವಿಷಯವನ್ನು ಹೇಳದೆ ಮುಚ್ಚಿಟ್ಟು, ಚೆನ್ನಾಗಿದ್ದಾರೆ ಅಪ್ಪ, ಇಬ್ಬರಿಗೂ ಅಡ್ಜಸ್ಟ್ ಆಗೋಕೆ ಸ್ವಲ್ಪ ಟೈಮ್ ಬೇಕು ಅಷ್ಟೇ ಎಂದಳು. ಮತ್ತೆ ಆರ್ಯನ್ ಕೆಲಸ? ಕೆಲಸ ನೋಡುತ್ತಿದ್ದಾರೆ, ಇನ್ನೂ ಎಲ್ಲಿಯೂ ಸಿಕ್ಕಿಲ್ಲ ಅಪ್ಪ. ನಾನೇನಾದರೂ ಹೆಲ್ಪ್ ಮಾಡಲಾ ಕಾವ್ಯ? ಬೇಡ ಅಪ್ಪ, ಆಮೇಲೆ ಅವರು ಅದನ್ನು ತಪ್ಪು ತಿಳಿದುಕೊಂಡು ಬಿಟ್ಟರೆ ಏನು ಮಾಡೋದು? ಹಾಗೇನಾದರೂ ಇದ್ದರೆ ಮೊದಲು ನಾನೇ ಮಾತನಾಡುತ್ತೇನೆ. ಕಾವ್ಯ, ನಿನಗೆ ಮತ್ತೆ ಆರ್ಯನಿಗೆ ಅಂತ ನಾವು ಏನೂ ಮಾಡಿಲ್ಲ, ಅದಕ್ಕೆ ಆರ್ಯನಿಗೆ ಏನಾದರೂ ಬಿಸ್ನೆಸ್ ಮಾಡೋಕೆ ಸಹಾಯ ಬೇಕಿದ್ದರೆ ಹೇಳು ಎಂದಾಗ, ಈಗಲೇ ಬೇಡ ಅಪ್ಪ, ಸ್ವಲ್ಪ ದಿನ ಹೋಗಲಿ, ಅವರಾಗಿಯೇ ಏನಾದರೂ ಹೇಳಿದರೆ ಮಾತನಾಡುತ್ತೇನೆ ಎಂದು ಹೇಳುವಳು. ಹೌದು, ನೀನು ಹೇಳೋದು ಸರಿನೇ, ಸ್ವಲ್ಪ ದಿನ ಹೋಗಲಿ, ಆಮೇಲೆ ನೋಡೋಣ ಎಂದು ಹೇಳುವರು. ಅಷ್ಟರಲ್ಲಿ ಸಂಗೀತ ಅಲ್ಲಿಗೆ ಟೀ ಮತ್ತು ಸ್ನ್ಯಾಕ್ಸ್ ಜೊತೆ ಬರುವರು. ಚಾಂದಿನಿಯೂ ಸಹ ಕಾಲೇಜಿನಿಂದ ಬರುವಳು. ತನ್ನ ತಂದೆಯನ್ನು ಮಾತನಾಡಿಸಿದ ಚಾಂದಿನಿ ಬೆಳಗ್ಗೆ ತನ್ನ ತಾಯಿ ಬುದ್ಧಿವಾದ ಮಾತುಗಳನ್ನು ಕೇಳಿ ಸಾಕಾದವಳು, ಡ್ಯಾಡಿ ಮಮ್ಮಿಗೆ ಹೇಳಿ ಈಗ ಮತ್ತೆ ಪ್ರವಚನ ಮಾಡಬೇಡಿ ಅಂತ, ಬೆಳಗ್ಗೆಯೇ ನನಗೆ ಕೇಳಿ ಸಾಕಾಗಿದೆ ಎಂದಾಗ ಕಾವ್ಯ ಮತ್ತು ಮನೋಹರ್ ನಗುವರು. ಸಂಗೀತಾರವರು, ನೋಡ್ರಿ ಇವಳಿಗೆ ಬುದ್ಧಿ ಹೇಳಿದರೆ ಹೇಗೆ ಹೇಳ್ತಾಳೆ ಅಂತ.
ಹೋಗಲಿ ಬಿಡು ಚಾಂದಿನಿ, ನೀನು ಮಮ್ಮಿ ಹೇಳೋದನ್ನು ಸ್ವಲ್ಪ ಕೇಳು, ಜಾಸ್ತಿ ಯಾರಿಗೂ ತಿರುಗಿ ಹೇಳಬಾರದು ಆಯ್ತಾ? ಓಕೆ ಡ್ಯಾಡಿ ಎನ್ನುವಳು. ಸ್ವಲ್ಪ ಹೊತ್ತು ಎಲ್ಲರೂ ನಗುತ್ತಾ ಮಾತನಾಡುತ್ತಾ ಸಮಯ ಕಳೆಯುವರು. ಸಂಗೀತ ಇಬ್ಬರು ಅಳಿಯಂದಿರನ್ನು ಊಟಕ್ಕೆ ಇಲ್ಲಿಗೇ ಬರುವುದಕ್ಕೆ ಹೇಳೋಣ ಎಂದು ಹೇಳುವರು. ಚಾಂದಿನಿ ಒಪ್ಪಿದರೂ ಸಹ ಕಾವ್ಯ ಒಪ್ಪುವುದಿಲ್ಲ. ಮತ್ತೊಂದು ಸಲ ಬರುವುದಾಗಿ ಹೇಳುವಳು. ಎಲ್ಲರೂ ಮಾತನಾಡುತ್ತಾ ಸಮಯ 7 ಗಂಟೆಯಾಗುವುದು. ಮನೋಹರ್ ತಾವೇ ಇಬ್ಬರು ಮಕ್ಕಳನ್ನು ಬಿಟ್ಟು ಬರುವುದಾಗಿ ಇಬ್ಬರನ್ನು ಕರೆದುಕೊಂಡು ಹೋಗುವರು. ಮೊದಲು ಚಾಂದಿನಿಯನ್ನು ಡ್ರಾಪ್ ಮಾಡಿದವರು ನಂತರ ಕಾವ್ಯಾಳನ್ನು ಡ್ರಾಪ್ ಮಾಡುವರು. ಎಷ್ಟೇ ಕರೆದರೂ ಒಳಗೆ ಬರದೇ ಹೋಗುವರು. ಮನೆಯ ಒಳಗೆ ಬಂದ ಕಾವ್ಯ ತನ್ನ ಅತ್ತೆಯನ್ನು ಮಾತನಾಡಿಸಿದವಳು ರೂಮಿಗೆ ಹೋಗಿ ಫ್ರೆಶ್ ಆಗಿ ಬಂದವಳು ರಾತ್ರಿಗೆ ಅಡುಗೆ ತಯಾರಿ ಮಾಡುವಳು. ಅಶ್ವಿನಿ ತನ್ನ ರೂಮಿನಲ್ಲಿ ಓದುತ್ತಾ ಕುಳಿತರೆ ಜಾನಕಿಯವರು ಟಿವಿ ಸೀರಿಯಲ್ ನೋಡುತ್ತಾ ಕುಳಿತಿರುವರು. 9 ಗಂಟೆಯಾಗುವುದು. ಅಂಗಡಿಯಿಂದ ಜಯದೇವರವರು ಬರುವರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.